ಹಾಂ, ಈಗ ನಾನು ನಾಗ್ಪುರದಿಂದ ಹೊರಟಿದ್ದೇನೆ. ನಾನು ಪ್ರತಿ ದಿವಸದ್ದು ವಿಡಿಯೋ ಮಾಡಿ ಹಾಕ್ಲಿಕ್ಕೆ ಹೋಗೋದಿಲ್ಲ. ಅಂದರೆ ಇವತ್ತು ಹೈದರಾಬಾದಿಗೆ ಬಂದೆ, ನೆಕ್ಸ್ಟ್ ನಾಗ್ಪುರ್ ಬಂದೆ, ಈಗ ಮಧ್ಯಪ್ರದೇಶದಲ್ಲಿ, ಅದು ಆ ಥರ ಹಾಕ್ಲಿಕ್ಕೆ ಹೋಗೋದಿಲ್ಲ ಆಯಿತಾ. ಅಂದರೆ ವಿಶೇಷತೆ ಏನಿಲ್ಲ ಇದರಲ್ಲಿ, ಸುಮ್ಮನೆ ರೈಡ್ ಮಾಡೋದು, ಊಟ ಮಾಡೋದು, ತಿಂಡಿ ತಿನ್ನೋದು, ನಿದ್ರೆ ಮಾಡೋದು ಅಷ್ಟೇ ಅಷ್ಟೇ ಇರೋದು. ಈಗ ನೇಪಾಳ್ ನೇಪಾಳ್ ರೀಚ್ ಆಗೋಲ್ಲಿವರೆಗೆ ಆ ಥರ ಇರೋದು. ಅದಕ್ಕೋಸ್ಕರ ನಾನು ಏನು ಪ್ರತಿ ದಿವಸದ ವಿಡಿಯೋ ಮಾಡಿ ಹಾಕೋದಿಲ್ಲ. ಇನ್ನೇನಾದರೂ ವಿಶೇಷತೆ ಇದ್ದರೆ ಆ ಒಂದು ತುಣುಕನ್ನು ಹಾಕ್ತೇನೆ ಅಷ್ಟೇ. ಇಲ್ಲಿ ನೋಡಿ, ಇದೀಗ ಮಧ್ಯಪ್ರದೇಶದ ಹುಲಿ ಸಂರಕ್ಷಿತ ಅರಣ್ಯ ಪ್ರದೇಶ ಇದು, ಪಿಪರಿಯಾ ಅಂತೇಳಿ. ಇದು ಈ ಜಾಗದ ನೆನಪು ನನಗೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಲಾಸ್ಟ್ ಟೈಮ್ ನಾನು ಹಾರ್ಲಿ ಡೇವಿಡ್ಸನಲ್ಲಿ ಹೋಗ್ಬೇಕಾದ್ರೆ ಇಲ್ಲಿ ಹಾರ್ಲಿ ಡೇವಿಡ್ಸನ್ ಬೆಲ್ಟ್ ಕಟ್ಟಾಗಿದ್ದಿಲ್ಲೇ ಮುಂದೆ ಒಂದು ಪಿಪರಿಯಾ ಅಂತ ಒಂದು ಜಾಗ ಇದೆ ಅಲ್ಲಿ. ಅಯ್ಯೋ, ಭಾರಿ ರಗಳೆ ಆಯ್ತು ಅವಾಗ, ಬೆಲ್ಟ್ ಇಲ್ಲದೆ ಎಲ್ಲೂ. ಆಮೇಲೆ ಪಾಪ ಗೋವಾದಿಂದ ಬೆಲ್ಟನ್ನು ಇಲ್ಲಿ ನಾಗ್ಪುರಿಗೆ ಅವರು ಪಾಪ ಫ್ಲೈಟಲ್ಲಿ ಹಾಕಿ ನಮ್ಮ ವಿವೇಕ್ ಸರ್ ಆಮೇಲೆ ಸರಿ ಮಾಡ್ಕೊಂಡು ಹೊರಟಿದ್ದು. ಬಿಡಿ, ಅವಾಗೆಲ್ಲ ವೀಡಿಯೋ ಗಿಡಿಯೋ ಮಾಡ್ತಾ ಇರಲಿಲ್ಲ ಬಿಡಿ ನಾನು ಅವಾಗ. ಫುಲ್ ಫಾರೆಸ್ಟ್ ಇದು, ಮಧ್ಯಪ್ರದೇಶ ಇದೀಗ. ಸರಿ, ಮುಂದೆ ಹೋಗುವ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ರಿಸರ್ವ್ ಫಾರೆಸ್ಟಿಗೆ ಯಾವ ಥರ ಪಕ್ಕದಲ್ಲಿ ತಡೆಗೋಡೆ ಹಾಕಿದ್ದಾರೆ ನೋಡಿ. ಮನುಷ್ಯರಲ್ಲ, ಯಾವ ಹುಳನೂ ಈಚೆಯಿಂದ ಆಚೆ ಹೋಗೋಕ್ಕಾಗಲ್ಲ, ಆಚೆಯಿಂದ ಈಚೆ ಬರೋಕ್ಕಾಗಲ್ಲ. ಅಷ್ಟೊಂದು ಚೆನ್ನಾಗಿ ಹಾಕಿದ್ದಾರೆ. ನಮ್ಮಲ್ಲೂ ಮಾಡ್ಬೇಕ್ರಿ ಇದು. ನಮ್ಮಲ್ಲಿ ಆ ಮಲೆನಾಡು ಕಾಡುಗಳಲ್ಲಿ ಮತ್ತು ಆ ಬಂಡೀಪುರ, ನಾಗರಹೊಳೆ ಎಲ್ಲ ಕಡೆ ಈ ಥರ ಮಾಡಿಬಿಡ್ಬೇಕು. ಎಸ್ಪೆಷಲಿ ಆ ವಾಟರ್ ಫಾಲ್ಸು ಇದೆಲ್ಲ ಇದೆ ನೋಡಿ, ಅದು ಕರೆಕ್ಟಾಗಿ ಕಾಣಲೇಬಾರ್ದು, ಅದು ಹಿಂಗೆ ಹಾಕ್ಬಿಡ್ಬೇಕು ಅದನ್ನು. ಇಲ್ಲಾಂದರೆ ಆ ಗಲೀಜು ಮಾಡೋದಲ್ಲ ಅಂದರೆ ಛೇ ಬೇಜಾರಾಗತ್ತೆ. ಕೆಲವರು ಪಾಪ ಜವಾಬ್ದಾರಿಯುತವಾಗಿ ಹೋಗ್ತಾರೆ ಬರ್ತಾರೆ, ಇನ್ನು ಕೆಲವರಂತೂ ಅಲ್ಲೇ ಕಸ ಬಿಸಾಡೋದು, ಪ್ಲಾಸ್ಟಿಕ್ ಬಿಸಾಡೋದು, ಆಮೇಲೆ ಕಿರ್ಚೋದು, ಕೂಗೋದು, ಅಲ್ಲೇ ಆ ಒಂದು ಆ ಒಂದು ಜಾಗದ ಒಂದು ಮಹತ್ವನೇ ಹಾಳು ಮಾಡಿಬಿಡ್ತಾರೆ. ಆ ಥರ ಹಾಕ್ಬೇಕು ನಮ್ಮ ಕಡೆನೂ ಈ ಥರ ಎಲ್ಲ. ಈ ರೋಡಲ್ಲಿ ಹಸುಗಳು ಸಿಕ್ಕಾಪಟ್ಟೆ. ಸಾಧಾರಣ ಜಬಲ್ಪುರ್ ದಾಟ್ತಾ ಇದ್ದಂಗೆ ರೋಡ್ ತುಂಬ ಹಸುಗಳಿರ್ತವೆ, ಹಸು, ಎಮ್ಮೆ, ಕೋಣ ಎಲ್ಲ ಇರ್ತವೆ. ಸ್ವಲ್ಪ ಜಾಗ್ರತೆಯಿಂದ ಓಡಿಸ್ಬೇಕು. ತುಂಬ ದನಗಳೆಲ್ಲ ಸತ್ತೋಗಿದ್ದಾವೆ ಪಾಪ, ಅಂದರೆ ಆಕ್ಸಿಡೆಂಟ್ ಆಗಿ ತುಂಬ ಸತ್ತೋಗಿದ್ದಾವೆ ನೋಡಿ. ಅಲ್ಲೆಲ್ಲ ರೋಡಲ್ಲೆಲ್ಲ ಬಿದ್ದಿದ್ದಾವೆ ನೋಡಿ, ನೋಡಿ ಎಲ್ಲ ಕಡೆ ಸತ್ತೋಗಿದ್ದಾವೆ. ತುಂಬ ದನಗಳು ಸತ್ತು ಬಿದ್ದಿದ್ದಾವೆ ಮಾತ್ರ.
ನಾಗ್ಪುರದಿಂದ ಸಾಧಾರಣ ಇಲ್ಲಿಗೆ ಬರಲಿ ತನಕ ನಾನು ಒಂದು ನೂರೈವತ್ತರಿಂದ ಇನ್ನೂರು ದನ ನೋಡಿದ್ನೇನೋ, ಅಂದರೆ ಸತ್ತು ಬಿದ್ದಿರೋ ದನಗಳು. ಅಷ್ಟೊಂದು ದನಗಳಿದ್ದಾವೆ, ಎಲ್ಲ ಸತ್ತು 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 ಹೋಗಿದ್ದಾವೆ ಆಕ್ಸಿಡೆಂಟ್ ಆಗಿ. ಪೆಟ್ರೋಲ್ ಖಾಲಿ ಆಗ್ತಾ ಬಂದಿದೆ, ಬಟ್ ಎಲ್ಲೂ ಪೆಟ್ರೋಲ್ ಬಂಕೆ ಸಿಗ್ತಾ ಇಲ್ಲ ಇಲ್ಲಿ. ನೋಡುವ, ಅತ್ಲಾಗ ಬ್ಲ್ಯಾಕಲ್ಲಿ ಸಿಕ್ಕಿದ್ರಾರು ಅಡ್ಡಿಲ್ಲ ಇತ್ತು. ಎಲ್ಲೂ ಒಂದೇ ಒಂದು ಪೆಟ್ರೋಲ್ ಬಂಕ್ ಇಲ್ಲ. ನೋಡುವ, ಕೇಳುವ ಈ ಮಕ್ಕಳ ಹತ್ರ ಇಲ್ಲ, ಅದು ಮಕ್ಕಳಲ್ಲ, ಹಳೆಯ ಮಕ್ಕಳ ಯಾರಿನ ಮಕ್ಕಳು. ಭಯ್ಯ ಪೆಟ್ರೋಲ್ ಬಂಕೆ, ಪೆಟ್ರೋಲ್ ಪೆಟ್ರೋಲ್ ಬಂಕ್ ಹಾಗೆ. Okay okay sir, thank you thank you sir. ಮುಂದಿದೆಯಂತೆ, ನೋಡುವ. ಓಹೋ, ಅಯ್ಯೋ, ಇಂಡಿಯನ್ ಆಯಿಲ್ಲ. ಇಂಡಿಯನ್ ಆಯಿಲ್ ಹಾಕೋದು ಅಂದ್ಕೊಳ್ಳಿ ಸ್ವಲ್ಪ ಬೇಜಾರು, ಆದರೂ ಎಂತ ಮಾಡಲಿಕ್ಕಿಲ್ಲ. ಹ್ಞೂ ಯಾವ ನದಿ ಗೊತ್ತಿಲ್ಲ, ಚಂದ ಇದೆ ಆದರೆ ತುಂಬ ದೊಡ್ಡದು. ಹಾಂ, ವಾರಣಾಸಿ ಹತ್ರ, ಹಾಂ ಸುಮಾರು ಹತ್ರ ಇರೋದ್ರಿಂದ ಮೇ ಬಿ ಗಂಗೆ ಇರ್ಬೋದು ಇದು. ನೋಡಿ, ಇದು ಉತ್ತರ ಪ್ರದೇಶದ ಹಾಲತ್. ಹಾಂ, ಇದೊಂದು ತಾಲೂಕು ಮತ್ತೆ. ಹಾಂ, ನೋಡಿ ಅವಸ್ಥೆ ನೋಡಿ, ಎಲ್ಲ ಚಂದ್ರಲೋಕದಲ್ಲಿ ಹೋದಂಗಿದೆ. ಶೇ, ಉತ್ತರ ಪ್ರದೇಶದೊಳಗೆ ಸುಮಾರು ಒಂದು ಇನ್ನೂರೈವತ್ತು ಮುನ್ನೂರು ಕಿಲೋಮೀಟರ್ ಬಂದೆ ನಾನು ಒಳಗಡೆ ದಾರಿಲಿ. ಒಂದೇ ಒಂದು ಕಡೆನೂ ರೋಡ್ ಸರಿ ಇಲ್ಲ, ಆಯಿತಾ? ಎಲ್ಲೂ ರೋಡ್ ಸೂತ್ರ ಇಲ್ಲ, ಎಲ್ಲ ಸಣ್ಣ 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 ರೋಡ್ಗಳು ಒಳಗೆ. ಹಾಂ, ಅದು ಇದೇ ಥರ ಎಲ್ಲ.
ಏನೂ ಮಾಡಂಗಿಲ್ಲ, ಎಷ್ಟು ತೋರಿಸಿದ್ರು ಇದೇ ರೋಡೆಲ್ಲ ಹಿಂಗೆ ಇರುತ್ತೆ ಆಯ್ತಾ, ಚಂದ್ರಲೋಕದಲ್ಲಿ ಹೋದಂಗೆ. ಹ್ಞೂ ಅಲ್ಲಿ ನೋಡಿ ಬರ್ರಿ ಹೊಂಡ ಗುಂಡಿ. ಮತ್ತೆ ಕುರಿ, ನಾಯಿ, ಕೋಳಿ, ದನ, ಎಮ್ಮೆ ಅಷ್ಟು ರೋಡ್ ಮೇಲೆ ಇರ್ತಾವಿಲ್ಲ ಆಯ್ತಾ, ಅಷ್ಟು ರೋಡ್ ಮೇಲೆ ಇರ್ತವೆ ನೋಡಿ. ಇದು ಹೊಗೆ ಹಾಕಿದ್ದಲ್ಲ, ಧೂಳು ಮಯ ಇದು ನೋಡಿ, ಎಲ್ಲ ಧೂಳು, ಸಿಕ್ಕಾಪಟ್ಟೆ ಧೂಳು ಇಲ್ಲಿ. ಜನಗಳಿಗೆ ಎಜುಕೇಶನ್ ಇಲ್ಲ, ಎಂತ ಇಲ್ಲ ನೋಡಿ, ಒಟ್ರಾಶಿ ಎಂತೆಂಥದ್ದು ಆಗಿದೆ. ಹೆಲ್ಮೆಟ್ ಇಲ್ಲ, ಎಂತ ಇಲ್ಲ, ಒಟ್ರಾಶಿ ಓಡಿಸ್ತಾ ಕಂದಿವ್ರೆಲ್ಲ ಇಲ್ಲಿ. ಇದೊಂದು ದೊಡ್ಡ ಎಲ್ ಬೋರ್ಡ್, ಇವೊಬ್ಬ ಯಾರೋ ಒಬ್ಬ ಹಲ್ ಡಾಕ್ಟ್ರ್, ಯಪ್ಪಾ ದೇವ್ರೆ, ಆವಾಗಿಂದ ಒಂದು ರೋದ್ನೆ ಕೊಡ್ತಾ ಇದ್ದಾನೆ, ತಾನೂ ಹೋಗುದಿಲ್ಲ, ಹೋಪೋರಿಗೂ ಬಿಡುದಿಲ್ಲ. ಯಪ್ಪಾ ನೋಡಿ, ಮಧ್ಯೆ ಮುಕ್ಕಾಲ್ ರೋಡಲ್ಲಿ ಇರ್ತಾನೆ ಆಗದ್ದು ಕ್ರೆಟ ತಗೊಂಡು. ಹಾ, ಅಲ್ಲ ರಥ ಓಡಿಸ್ದಂಗಿದೆ ಅಷ್ಟು ಸಣ್ಣ ಕಾರ್ ಹಿಡ್ಕೊಂಡು ಅವನು. ಹೋಗ್ಲಿಕ್ಕಾರು ಬಿಡ್ತಾನ, ಹೋಗ್ಲಿಕ್ಕೂ ಬಿಡುದಿಲ್ಲ, ಮತ್ತೆ ಮಧ್ಯೆ ಹೋಗುದು. ಅಯ್ಯಪ್ಪ, ಅವಾಗಿಂದ ಎಷ್ಟು ಹೊತ್ತಾಯ್ತು ಗೊತ್ತಾ. ಮೊದಲೇ ಧೂಳು ಮಯ ಇಲ್ಲಿ, ಹಾ ಧೂಳು ಮಯ, ಒಂದಿಷ್ಟು ಗಾಡಿಗಳು ಗಜ ಬಜ ಗಜ ಬಚ, ಗಂಟಿ ಗಿಂಟಿ ಎಲ್ಲ ರೋಡ್ ಮೇಲೆ. ಹಾ, ಅದರಲ್ಲಿ ಇವ್ರದ್ದು ಆಟ ಏನು ಹೇಳು, ಎ ಸಿ ಹಾಕೊಂಡು ಆರಾಮ್ ಕೂತ್ಕೊಂಡು ಯಾವುದೋ ಒಂದು ಕನಸು ಕಾಣ್ತಾ ಹೋಗ್ತಾ ಇದ್ದಾನೆ ಅವನಲ್ಲಿ.
ಹೇಳಿ ಪ್ರಯೋಜನ ಇಲ್ಲ, ಮುಂದೆ ಹೋಗು. ಹಾಯ್ ಎಲ್ಲರಿಗೂ ನಮಸ್ಕಾರ. ನಿನ್ನೆ ನಾಗ್ಪುರದಿಂದ ಸೀದಾ ಲಕ್ನೋ ಬಂದೆ. ಸುಮಾರು ಎಂಟುನೂರು ಕಿಲೋಮೀಟ್ರು ಗಾಡಿ ಓಡಿಸಿರುವಂಥದ್ದು. ಏನಂದರೆ ಫುಲ್ ಕೆಸರು, ಹಾಳದುಳ್ ರೋಡು. ಇಲ್ಲಿಗೆ ಬಂದು ತಲುಪುವಾಗ ಹೆಂಗಂದರೆ ಒಳ್ಳೆ ಈ ಗಾರೆ ಕೆಲಸಕ್ಕೆ ಹೋಗಿ ಬಂದವ್ರ ಥರ ಇದ್ದೆ, ಆ ಥರ ಆಗಿಬಿಟ್ಟಿತ್ತು ಮುಖ ಎಲ್ಲ. ಅದು ಫುಲ್ ಒಂಥರ ವೈಟ್ ಕಲರ್, ಬಿಳಿ ಕಲರಿನ ಧೂಳು ಒಂಥರ, ಅದೇನು ಗೊತ್ತಿಲ್ಲ ನನಗೆ. ಆ ಥರ ಈ ಬೋರ್ವೆಲ್ ತೆಗಿಬೇಕಾದ್ರೆ ಬರುತ್ತಲ್ಲ ಆ ಥರ ಧೂಳಿತ್ತು ಎಲ್ಲ ಕಡೆ. ಅದೇ ಬಂದಾಗ ಆ ಥರ ಆಗಿದ್ದೆ. ಓಕೆ, ಈಗ ಇವತ್ತು ಲಕ್ನೋವಲ್ಲೇ ಇರೋದು, ಇವತ್ತು ನಾಳೆ ಲಕ್ನೋವಲ್ಲೇ ಇರೋದು, ನಾಡ್ದು ಇಲ್ಲಿಂದ ನೇಪಾಳಕ್ಕೆ ಹೊರಡುವಂಥದ್ದು. ಅಲ್ಲಿಂದ ನಮ್ಮ ಒರಿಜಿನಲ್ ರೈಡ್ ಏನು ಅದು ಶುರುವಾಗುತ್ತೆ. ಓಕೆ.